ಬ್ಯಾಕ್ವರ್ಡ್ನಲ್ಲಿ ನರ್ಸ್ಗಳಿಲ್ಲ, ತುಮರಿಯಲ್ಲೂ ಇಲ್ಲ, ರಿಪ್ಪನ್ಪೇಟೆಯಲ್ಲೂ ಇಲ್ಲ. ಏನ್ ಮಾಡ್ತಾ ಇದ್ದೀರಿ? ಇಲ್ಲ ಅಂದ್ರೆ ನಾಳೆ ನಿಮ್ಮನ್ನೇ ಕೂರಿಸ್ತೀನಿ. ಹೀಗಂತ ಜಿಲ್ಲಾ ಆರೋಗ್ಯ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದು ಸಾಗರ ಕ್ಷೇತ್ರದ ಶಾಸಕ ಗೋಪಾಲಕೃಷ್ಣ ಬೇಳೂರವರು. ಹೌದು, ಕೆಲವು ತಿಂಗಳಿಂದ ಹಲವಾರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಈ ಸಮಸ್ಯೆ ಎದುರಾಗಿದೆ. ಈ ಸಮಸ್ಯೆಯನ್ನ ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದರು. ಕೂಡಲೇ ದೂರವಾಣಿ ಮುಖಾಂತರ ಮಾತನಾಡಿದ ಶಾಸಕ ಬೇಳೂರವರು ಆದಷ್ಟು ಬೇಗನೆ ನರ್ಸ್ಗಳನ್ನ ಹಾಕುವಂತೆ ಖಡಕ್ಕಾಗಿ ಡಿಎಚ್ಒಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಅದೇನ್ ಮಾತಾಡಿದರೆ ನೋಡೋಣ ಬನ್ನಿ.
ಹಾಂ, ತುಮ್ರಿಯಲ್ಲಿಲ್ಲ, ನಮ್ಮ ರಿಪ್ಪನ್ಪೇಟೆಯಲ್ಲಿಲ್ಲ, ಹಾಂ, ಬ್ಯಾಕ್ವರ್ಡಲ್ಲಿಲ್ಲ.
ಬ್ಯಾಕ್ವರ್ಡಲ್ಲೂ ಇಲ್ಲ ಸರ್. ಆರಲ್ಲಿ ಎರಡು ಇಲ್ಲ, ಎರಡು ಇಲ್ಲ ಸರ್.
ಅದು ತರಿಸಿ ಅಂತ ಹೇಳಿದ್ನಲ್ಲ, ಅದಾಯಿತು, ಮಾಡಿಸಿ ಈಗ ಅದಾಯಿತು. ತುಮ್ರಿಯಲ್ಲಿ ಇಲ್ಲ, ಎರಡು ಜನ ಲೈವ್ ಇದಲ್ಲಿದ್ದಾರೆ, ರಜದಲ್ಲಿದ್ದಾರೆ.
ಬ್ಯಾಕ್ವರ್ಡ್.
ಬ್ಯಾಕ್ವರ್ಡಲ್ಲಿ ಇಲ್ಲ. ನೀವೇನ್ರಿ ರೆಸ್ಪಾನ್ಸ್ ಆಗ್ತಾ ಇಲ್ಲ? ಹಿಂದಿನ ಡಿ ಎಚ್ ಒ ಇರ್ಬೇಕಾದ್ರೆ ಏನು ಹೇಳಿದ್ರು ಪಟ ಪಟ ಮಾಡಾಕ್ತಿದ್ರು. ನಿಮ್ಗೆ ಏನಾಗಿತ್ತು ರೀ? ಹಾಂ, ಮಾಡಬೇಕು ಮತ್ತೆ. ಹಾಂ, ಹ್ಞೂ, ಸರಿ, ಬೇರೆಯವ್ರು ಹಾಕ್ರಿ ಒಬ್ರು. ಹ್ಞೂ, ಸಂಗಮೇಶ್ವರ ಬಿಟ್ಟು ಈಗ ಬೇರೆಯವ್ರು ಒಬ್ರು ಹಾಕ್ರಿ ಈಗ. ಹಾಂ, ನನಗೆ ಆಗಬೇಕು ಇವ್ರೆ, ದಯವಿಟ್ಟು ನಾವು ಹೇಳ್ತಾ ಇದ್ದೇನೆ, ನನಗೆ ಆಗ್ಬೇಕಲ್ಲಿ. ಹಾಂ, ಸಾಗರ್ ಹಾಸ್ಪಿಟ್ಲ್ ಯಾವಾಗ ಬಂದು ಬಂದು ನೋಡ್ಬೇಕಲ್ಲ ಸ್ವಲ್ಪ ನೀವು. ಹಾಂ ಹಾಂ, ಏನಕ್ಕೆ? ಯಾರು? ಹಾಂ, ಅವ್ರದ್ದು ಅವ್ರ ಸ್ಯಾಲ್ರಿ ಬಂತಾ? ಹಾಂ, ಓಕೆ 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 ಓಕೆ. ಹ್ಞೂ, ಅದು ನೋಡಿ, ತುಮ್ರಿಗೆ ಅರ್ಜೆಂಟಾಗಿ ಕಳಿಸಿ, ಅವ್ರಿಬ್ಬರು ರಜೆ ಹಾಕ್ಬಿಟ್ಟಿದ್ದಾರೆ.
Backward sir.
ಅದ ಬ್ಯಾ ಇದು ಬ್ಯಾಕ್ವರ್ಡಿಗೆ ತುಮ್ರಿಗೆ ಎರಡು. ಆಮೇಲೆ ರಿಪ್ಪನ್ಪೇಟೆಗೆ ಆಗಲೇಬೇಕು, ಅಲ್ಲಿ ಯಾರೂ ಇಲ್ಲ. ದಿನಾ ನಮ್ಗೆ ಇದು ಮಾಡ್ತಾರೆ, ಕಂಪ್ಲೇಂಟ್ ಬರುತ್ತೆ. ಇಲ್ಲಾಂದ್ರೆ ನಾಳೆ ನಿಮ್ಮನ್ನೇ ಕೂರಿಸ್ಬಿಡ್ತೇನೆ ಅಲ್ಲೇ. ಮತ್ತೆ ನಾನು ಹೇಳಿದ್ದೇನೆ ಮತ್ತೆ ನೋಡಿ. ಹಾಂ, ಆಯ್ತು. ಹಾಂ, ಅದ ಬ್ಯಾ ಇದು ಬ್ಯಾಕ್ವರ್ಡಿಗೆ ತುಮ್ರಿಗೆ ಎರಡು. ಆಮೇಲೆ ರಿಪ್ಪನ್ಪೇಟೆಗೆ ಆಗಲೇಬೇಕು, ಅಲ್ಲಿ ಯಾರೂ ಇಲ್ಲ. ದಿನಾ ನಮ್ಗೆ ಇದು ಮಾಡ್ತಾರೆ, ಕಂಪ್ಲೇಂಟ್ ಬರುತ್ತೆ. ಇಲ್ಲಾಂದ್ರೆ ನಾಳೆ ನಿಮ್ಮನ್ನೇ ಕೂರಿಸ್ಬಿಡ್ತೇನೆ ಅಲ್ಲೇ. ಮತ್ತೆ ನಾನು ಹೇಳಿದ್ದೇನೆ ಮತ್ತೆ ನೋಡಿ. ಹಾಂ, ಆಯ್ತು. ಹಾಂ.